ಇಬ್ಬರು ಬ್ರಾಹ್ಮಣರು, ಅಧಿಕಾರದಲ್ಲಿದ್ದವರು, ಯಾವುದೋ ಒಂದು ನಿಮಿತ್ತದಿಂದ ಕಲಹದಲ್ಲಿ ಅಚಾತುರ್ಯದಿಂದ ಬ್ರಹ್ಮಹತ್ಯೆಯನ್ನು ಮಾಡುವಂತಹ ಪ್ರಸಂಗ ಬಂದಿದೆ ಅವರಿಗೆ. ರಂಗಣ್ಣ, ಧಾಮಣ್ಣ ಅಂತ. ಜನ ಎಲ್ಲ ಅವರನ್ನು ದೂರ ಇಟ್ಟಿದ್ದಾರೆ, ಬ್ರಹ್ಮಹತ್ಯೆಯನ್ನು ಮಾಡಿದ್ದೀರಿ, ಹತ್ತಿರ ಬರಬೇಡಿ ಅಂತ. ಅವರಿಗೆ ಮನಸ್ಸಿಗೆ ಬಹಳ ದುಃಖ ಆಗಿದೆ. ಬೇಕು ಅಂತ ಮಾಡಿದ್ದಲ್ಲ, ಅಚಾತುರ್ಯದಿಂದ ಆಗಿದೆ. ಮಾಡಿದ ತಪ್ಪಿಗೆ ಶಿಕ್ಷೆಯನ್ನು ತೆಗೆದುಕೊಳ್ಳಬೇಕು. ಜನ ನಮ್ಮನ್ನು ದೂರ ಇಟ್ಟಿದ್ದಾರೆ ಅನ್ನುವುದಕ್ಕೆ ಕೊರಗಲ್ಲ, ನಮ್ಮಿಂದ ತಪ್ಪಾಯ್ತಲ್ಲ ಜೀವನದಲ್ಲಿ, ಆಗಬಾರದ ಕೆಲಸ ಅಂತ ಮನಸ್ಸಿಗೆ ನೋವು, ದುಃಖ. ಅಕ್ಷೋಭ್ಯ ತೀರ್ಥರ ಚರಣಗಳಿಗೆ ಶರಣು ಬಂದಿದ್ದಾರೆ, ಸಾಷ್ಟಾಂಗ ಎರಗಿದ್ದಾರೆ. ಅಕ್ಷೋಭ್ಯತೀರ್ಥ ಶ್ರೀಪಾದಂಗಳವರಿಗೆ ಮಾಡಿದ ಪಾದಪೂಜೆಯ ಜಲವನ್ನ, ಆ ಜಲದ ಸಂಬಂಧ ಆದ ಮಣ್ಣನ್ನ ತಲೆಗೆ ಒತ್ತಿಕೊಂಡು ನೀರನ್ನು ಪ್ರೋಕ್ಷಣೆ ಮಾಡಿಕೊಂಡು ನಾವು ಪವಿತ್ರರಾದೆವು ಅಂತ ಭಾವಿಸಿ, ಆದರೂ ಹತ್ತಿರ ಬರದಂತೆ ದೂರದಲ್ಲಿ ನಿಂತಿದ್ದಾರೆ.
ನಿಮ್ಮ ಪಾದಪೂಜೆಯ ಜಲದ ಪ್ರೋಕ್ಷಣೆ, ಆ ಪಾದೋದಕದ ಸ್ಪರ್ಶವಾದ ಮಣ್ಣಿನ ಸ್ಪರ್ಶ, ಇದು ನಮ್ಮನ್ನು ನಿಮ್ಮ ಜೊತೆಗೆ ಮಾತನಾಡುವಷ್ಟು ಯೋಗ್ಯತೆಯನ್ನು ತಂದುಕೊಟ್ಟಿದೆ ಅಂತ ಭಾವಿಸ್ತೇವೆ. ಇಲ್ಲದಿದ್ದರೆ ಮಾತನಾಡುವಷ್ಟು ಯೋಗ್ಯತೆ ನಮ್ಮದಲ್ಲ, ತಪ್ಪು ಮಾಡಿದ್ದೇವೆ. ನಾವು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತವನ್ನು ತಾವು ಸೂಚನೆ ಮಾಡಬೇಕು, ನಮ್ಮನ್ನು ಉದ್ಧಾರ ಮಾಡಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡಿದ್ದಾರೆ ರಂಗಣ್ಣ ಹಾಗೂ ಧಾಮಣ್ಣರು. ಅಕ್ಷೋಭ್ಯತೀರ್ಥರು ಮಹಾಜ್ಞಾನಿಗಳು ನೋಡಿದ್ದಾರೆ, ಈ ಜೀವರು ಸಾತ್ವಿಕರು ಅಂತ ಅನಿಸುತ್ತೆ. ಯಾಕೆ ಅಂದರೆ ಪಶ್ಚಾತ್ತಾಪ ಆಗಿದೆ ಅವರಿಗೆ. ದುರ್ಜನರಿಗೆ ತಾವು ಮಾಡಿದ್ದೇ ಸರಿ ಅಂತ ಅನಿಸುತ್ತೆ. ಕೆಟ್ಟ ಕೆಲಸವನ್ನ ಮಾಡಿದರೂ ಅವರಿಗೆ ದುಃಖ ಇರೋದಿಲ್ಲ, ಸಂತೋಷ ಇರ್ತದೆ, ನಾವು ಮಾಡಿದ್ದು ಸರಿ ಅಂತಂತಾರೆ. ಇವರಿಗೆ ಮನಸ್ಸಿಗೆ ಇಷ್ಟು ನೋವಾಗಿದೆ, ದುಃಖವಾಗಿದೆ ಅಂದರೆ ಇವರು ಸಜ್ಜನರು, ಹಾಗಾದರೆ ಇವರ ಉದ್ಧಾರವನ್ನು ಮಾಡಬೇಕು. ಆದರೆ ನಮಗೇನಾದರೊಂದು ಪ್ರಾಯಶ್ಚಿತ್ತವನ್ನು ಹೇಳಿ ಅಂತ ಬಂದು ಕೇಳಿದ ಮಾತ್ರಕ್ಕೆ ಭಾರೀ ಪಶ್ಚಾತ್ತಾಪವಾದಂತೇನಲ್ಲ, ಇನ್ನೂ ಪರೀಕ್ಷೆ ಮಾಡೋಣ ಅಂತ. ಎತ್ತರದ ಗಿಡ, ರಭಸದಿಂದ ಹರಿಯುವಂತಹ ನದಿ ಮಹಾಪುರ, ಆ ಗಿಡದ ಮೇಲೆ ಹತ್ತಿ ಗಿಡದ ತುದಿಗೆ ಬಂದು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ತೇವೆ, ನಾವಿಂಥ ತಪ್ಪು ಮಾಡಿದ್ದೇವೆ ಅಂತ ಘೋಷಣೆ ಮಾಡಿ ಮೇಲಿನಿಂದ ಇಬ್ಬರೂ ಹಾರಿ ನಿಮ್ಮ ಪ್ರಾಣವನ್ನು ಬಿಡಬೇಕು. ನೀವು ಇನ್ನೊಬ್ಬರ ಪ್ರಾಣ ತೆಗೆದದ್ದಕ್ಕೆ ನಿಮ್ಮ ಪ್ರಾಣ ಕೊಡುವುದೇ ಪ್ರಾಯಶ್ಚಿತ್ತ. ಅಕ್ಷೋಭ್ಯ ತೀರ್ಥರು ನಿರ್ಣಯ ಹೇಳಿದ್ದಾರೆ. ರಂಗಣ್ಣ ಧಾಮಣ್ಣರು ಹಿಂದೆ ಮುಂದೆ ನೋಡದಂತೆ ನೇರವಾಗಿ ಪಟಪಟ ಅಂತ ಗಿಡ ಹತ್ತಿದ್ದಾರೆ ಬೆಕ್ಕಿನಂತೆ. ಗಿಡ ಹತ್ತಿದವರೇ ಗಿಡದ ತುದಿಗೆ ಏರಿ ಗುರುಗಳೇ ಅನುಜ್ಞೆಯನ್ನು ಕೊಡಿ, ಇಕೋ ಬಿದ್ದೆವು ಅನ್ನುವ ರೀತಿಯಲ್ಲಿ ಇನ್ನೇನು ತಮ್ಮ ಪ್ರಾಣವನ್ನು ತ್ಯಾಗ ಮಾಡುವುದಕ್ಕೆ ಹಾರುವ ಸ್ಥಿತಿಯಲ್ಲಿರುವಾಗ ಕೆಳಗಿಳಿದು ಬನ್ನಿ ಅಂತ ಕರೆದಿದ್ದಾರೆ ಅಕ್ಷೋಭ್ಯ ತೀರ್ಥರು. ಹಾಗಾದರೆ ಪ್ರಾಣ ಬಿಡುವಷ್ಟು ಅವರಲ್ಲಿ ಸಿದ್ಧತೆ ಇದೆ ಅಂದರೆ ಅಷ್ಟು ಮನಸ್ಸಿಗೆ ದುಃಖವಾಗಿದೆ. ಇಷ್ಟು ದುಃಖ ಆದರೆ ಪಶ್ಚಾತ್ತಾಪೇನ ಶುದ್ಧ್ಯತಿ. ಹಾಗಾದರೆ ಅವರು ಶುದ್ಧಿಯನ್ನು ಪಡೆದುಕೊಳ್ಳುವ ಯೋಗ್ಯತೆಯನ್ನು ಪಡೆದಿದ್ದಾರೆ ಅಂತ ಗೊತ್ತಾಗಿ ಆಮೇಲೆ ತಾವು ತಮ್ಮ ವಿಶಿಷ್ಟವಾದ ಮಂತ್ರದಿಂದ ಅಭಿಮಂತ್ರಿತವಾದಂತಹ ಶಂಖೋದಕ, ದೇವರ ಪೂಜೆಯನ್ನು ಮಾಡಿದಂತಹ ಪವಿತ್ರವಾದ ಆ ಶಂಖೋದಕದಿಂದ ಅವರಿಗೆ ಪ್ರೋಕ್ಷಣೆ ಮಾಡಿದ್ದಾರೆ. ಇನ್ನು ಮೇಲೆ ನೀವು ಶುದ್ಧರಾಗಿದ್ದೀರಿ, ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ನೀವು ಎಲ್ಲರ ಜೊತೆಗೆ ಸೇರಿಕೊಂಡು ಮೊದಲಿನಂತೆ ಇರಬಹುದು. ಇಷ್ಟು ದಿನ ಜನ ನಿಮ್ಮನ್ನು ಸಮಾಜದಿಂದ ದೂರ ಇಟ್ಟಿದ್ದಾರೆ, ಬಹಿಷ್ಕಾರ ಹಾಕಿ ದೂರ ಸರಿಸಿದ್ದಾರಲ್ವ, ಇನ್ನು ಮುಂದೆ ನೀವು ಎಲ್ಲರ ಜೊತೆಗೆ ಸೇರಿಕೊಂಡಿರಬಹುದು ಅಂತ ಆದೇಶ ಮಾಡಿದರು. ಆದೇಶವನ್ನು ರಂಗಣ್ಣ ಧಾಮಣ್ಣರಿಗೆ ಮಾಡಿದ್ದಾರೆ ಅಕ್ಷೋಭ್ಯ ತೀರ್ಥರು. ಸಮಾಜ ಅದನ್ನು ಒಪ್ಪಲಿಲ್ಲ.
ಶಂಖೋದಕದ ಪ್ರೋಕ್ಷಣೆ ಮಾಡಿದ ಮಾತ್ರಕ್ಕೆ ಹೇಗೆ ಶುದ್ಧಿಯಾಗುವುದಕ್ಕೆ ಸಾಧ್ಯ? ಇಂತಹ ದೊಡ್ಡ ಪಾಪ ಇದು ಅಂತ ಅಕ್ಷೋಭ್ಯ ತೀರ್ಥರು ಅವರ ಯೋಗ್ಯತೆಯನ್ನು ಪರಿಶೀಲಿಸಿ, ಅವರಿಗಾದ ಪಶ್ಚಾತ್ತಾಪವನ್ನೆಲ್ಲ ಪರಿಗಣಿಸಿ, ಆ ಪಶ್ಚಾತ್ತಾಪದಿಂದಲೇ ಅವರು ಶುದ್ಧರಾಗಿದ್ದಾರೆ. ಅಂಥವರಿಗೆ ಇನ್ನೂ ವಿಶೇಷವಾದ ಶುದ್ಧಿಯನ್ನು ಈ ಶಂಖೋದಕದ ಮೂಲಕ ತಮ್ಮ ಪವಿತ್ರವಾದ ತಪಸ್ಸು ಹಾಗೂ ಮಂತ್ರಗಳ ಬಲದಿಂದ ಅವರನ್ನು ಶುದ್ಧಗೊಳಿಸಿದ್ದಾರೆ. ಆ ಆತ್ಮವಿಶ್ವಾಸ ಅಕ್ಷೋಭ್ಯ ತೀರ್ಥರಿಗಿದೆ, ಇವರು ಶುದ್ಧರಾಗಿದ್ದಾರೆ ಎನ್ನುವ ನಂಬಿಕೆ ಇದೆ. ಆದರೆ ಜನರು ಒಪ್ಪಲಿಲ್ಲ, ಅವರನ್ನು ಸೇರಿಸಿಕೊಳ್ಳಲಿಲ್ಲ. ಆಗ ಅವರ ಬಂಧು ಬಾಂಧವರನ್ನೆಲ್ಲ ಕರೆದಿದ್ದಾರೆ. ನೋಡಿ, ಒಂದು ಗುಣ, ಒಂದು ದೋಷ, ಗುರುಗಳ ಮೇಲೆ ವಿಶ್ವಾಸ ಮಾಡಲಿಲ್ಲ ಅನ್ನುವ ದೋಷ ಒಂದು ಆ ಬಂಧು ಬಾಂಧವರಲ್ಲಿದ್ದರೂ ಕೂಡ, ಅಂತೂ ಅವತ್ತಿನ ಕಾಲದ ಜನ ತಪ್ಪು ಮಾಡಿದ ವ್ಯಕ್ತಿಯನ್ನ ದೂರ ಇಡಬೇಕು ಅನ್ನುವ ಒಂದು ಪ್ರಜ್ಞೆಯನ್ನು ಇಟ್ಟುಕೊಂಡಿದ್ರು. ಇದೊಂದು ಗುಣ. ಅಂದರೆ ಇನ್ನೊಮ್ಮೆ ಇಂಥ ತಪ್ಪು ಮಾಡಬಾರದು ಅನ್ನುವ ಎಚ್ಚರ ಜನರಿಗೆ ಬರುತ್ತೆ. ಆದರೆ ಆ ರೀತಿ ದೂರ ಇಟ್ಟದ್ದು ಸರಿ, ಗುರುಗಳು ಹೇಳಿದ ಮೇಲೆ ಕೇಳಬೇಕಾಗಿತ್ತು, ಅದನ್ನು ಕೇಳದೇ ಇರುವುದು ತಪ್ಪು. ಸರಿ, ಆಗ ಅಕ್ಷೋಭ್ಯ ತೀರ್ಥರು ಶುದ್ಧವಾದ ಒಂದು ವಸ್ತ್ರವನ್ನು ತೆಗೆದುಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಶುದ್ಧವಾದ ಶುಭ್ರ ವಸ್ತ್ರವನ್ನು ಎದುರಿಗೆ ತಂದಿಟ್ಟರು. ಕೇರೆಣ್ಣೆಯಲ್ಲಿ ಎದ್ದಿದ್ದಾರೆ, ಕಪ್ಪಾಗಿ ಹೋಯಿತು. ತಮ್ಮ ಒಬ್ಬ ಶಿಷ್ಯರಿಗೆ ಆಜ್ಞೆ ಮಾಡಿದ್ದಾರೆ, ಈ ಬಟ್ಟೆಯನ್ನು ತೆಗೆದುಕೊಂಡು ಗಂಗಾದಿ ಎಲ್ಲ ತೀರ್ಥಗಳಲ್ಲಿ ಇದನ್ನು ಎದ್ದಿಕೊಂಡು ಬನ್ನಿ ಅಂತ. ಎಲ್ಲ ತೀರ್ಥಗಳಿಗೆ ಹೋಗಿ ಯಾತ್ರೆ ಮಾಡಿಕೊಂಡು ಅದನ್ನು ಎದ್ದಿಕೊಂಡು ಬಂದಿದ್ದಾರೆ ಆ ಶಿಷ್ಯರು. ಅಷ್ಟೊತ್ತಿಗಾಗಲೇ ವರ್ಷ ಆಗಿರ್ಬೋದು. ಅಷ್ಟೆಲ್ಲ ತೀರ್ಥಯಾತ್ರೆ ಮಾಡಿಕೊಂಡು ಬಂದರೆ ಆ ಕೇರೆಣ್ಣೆಯಲ್ಲಿ ಎದ್ದಿದ ಕಪ್ಪು ಬಟ್ಟೆ ಹೇಗಿರುತ್ತೆ? ಕಪ್ಪಾಗಿಯೇ ಇತ್ತು. ಅದೇ ಬಟ್ಟೆಯನ್ನು ಅದೆಲ್ಲ ಬಂಧು ಬಾಂಧವರನ್ನು ಕರೆಸಿ ಎಲ್ಲರ ಎದುರಿನಲ್ಲಿ ಮುಂದಿಡಿಸಿ ತಾವು ಶಂಖೋದಕದಿಂದ ಅದನ್ನು ಪ್ರೋಕ್ಷಣೆ ಮಾಡಿದರೆ ಮೊದಲಿನಂತೆ ಶುಭ್ರವಾಗಿದೆ. ಆಗ ಅವರಿಗೆ ಅವರೆಲ್ಲರ ಅಭಿಪ್ರಾಯ, ತೀರ್ಥಯಾತ್ರಾದಿಗಳನ್ನು ಮಾಡುವ ದೊಡ್ಡ ಪ್ರಾಯಶ್ಚಿತ್ತ ಹೇಳಬೇಕಾಗಿತ್ತಿವರು ಅಂತ, ಬರೀ ಪ್ರೋಕ್ಷಣೆ ಮಾಡಿದ್ರಲ್ಲ ಅಂತ. ಆ ತೀರ್ಥಯಾತ್ರಾದಿಗಳನ್ನು ಮಾಡಿ ಎಲ್ಲ ತೀರ್ಥದ ಜಲದಲ್ಲಿ ಹಾಕಿದರೂ ಶುದ್ಧವಾಗದ ಆ ಬಟ್ಟೆಯನ್ನು ತಮ್ಮ ಶಂಖೋದಕದ ಪ್ರೋಕ್ಷಣೆಯಿಂದ ಶುದ್ಧ ಮಾಡಿದಾಗ ಜನಗಳಿಗೆ ವಿಶ್ವಾಸ ಬಂದಿದೆ. ತ್ರೈಲೋಕ್ಯೇ ಯಾನಿ ತೀರ್ಥಾನಿ ವಾಸುದೇವಸ್ಯ ಚಾಜ್ಞೆಯ ಶಂಖೇ ತಿಷ್ಠಂತಿ ವಿಪ್ರೇಂದ್ರ ತಸ್ಮಾತ್ ಶಂಖಂ ಪ್ರಪೂಜಯೇತ್. ಈ ಶ್ಲೋಕವನ್ನು ಎಲ್ಲರೂ ಹೇಳ್ತೇವೆ, ಆದರೆ ಮೂರು ಲೋಕದ ಎಲ್ಲ ತೀರ್ಥಗಳ ಸನ್ನಿಧಾನ ಆ ಶಂಖದಲ್ಲಿದೆ ಅಂತ ಭಕ್ತಿಯಿಂದ ಚಿಂತನ ಮಾಡಿ ಆ ಶಂಖ ಚಕ್ರ ಗದಾ ಪದ್ಮಧರನಾದ ಪರಮಾತ್ಮನನ್ನು ಭಕ್ತಿಯಿಂದ ಚಿಂತಿಸಿ ಪೂಜಿಸುವ ಅಕ್ಷೋಭ್ಯ ತೀರ್ಥರ ಮಂತ್ರದ ಬಲದಿಂದ, ಪ್ರಾರ್ಥನೆಯ ಮಹಿಮೆಯಿಂದ ಆ ಎಲ್ಲ ತೀರ್ಥಗಳು, ತದಭಿಮಾನಿ ದೇವತೆಗಳು, ಅಲ್ಲಿರುವ ತನ್ನಿಯಾಮಕ ಭಗವದ್ರೂಪಗಳು ಪ್ರಸನ್ನವಾಗಿ ಇವರ ಪ್ರಾರ್ಥನೆಗೆ ಓಗೊಟ್ಟು ಆ ವ್ಯಕ್ತಿಗಳನ್ನು ಶುದ್ಧಗೊಳಿಸಿದ್ದಾರೆ ಅಂತ ನಾವು ಚಿಂತನೆ ಮಾಡಬೇಕು. ಅದು ಸಾಮಾನ್ಯರಿಗೆ ಸಾಧ್ಯವಾಗದ ಮಾತು. ನಮ್ಮ ನಮ್ಮ ಭಕ್ತಿಗೆ ತಕ್ಕ ಹಾಗೆ ನಾವು ಪ್ರಾರ್ಥನೆ ಮಾಡಿದರೆ, ಶಂಖದ ಪೂಜೆ ಮಾಡಿದರೆ ನಮಗೂ ದೇವರ ಅನುಗ್ರಹ ಮಾಡುತ್ತಾನೆ ನಮ್ಮ ಯೋಗ್ಯತೆಗೆ ತಕ್ಕಷ್ಟು. ಅಕ್ಷೋಭ್ಯ ತೀರ್ಥರ ಯೋಗ್ಯತೆ ಬಹಳ ದೊಡ್ಡದು. ಅಂತಹ ಮಹಾನುಸಂಧಾನದಿಂದ ಅವರು ಪೂಜೆ ಮಾಡಿ ಪ್ರೋಕ್ಷಣೆ ಮಾಡಿದ್ದಕ್ಕೆ ಬ್ರಹ್ಮಹತ್ಯೆಯಂತಹ ದೋಷವೂ ಕೂಡ ದೂರವಾಗಿದೆ, ಪರಿಹಾರವಾಗಿದೆ.